ಶ್ರೀ ಕೃಷ್ಣಕುಮಾರ್ ಅವರಿಗೆ, ಶ್ರೀ ಅರುಣೇಶ್ ಅವರಿಗೆ, ಶ್ರೀ ನಾಗಭೂಷಣ್ ಅವರಿಗೆ, ಶ್ರೀ ಮಹೇಂದ್ರ ಅವರಿಗೆ, ಶ್ರೀ ಕಾಂತರಾಜ್ ಅವರಿಗೆ, ಶ್ರೀ ಹೇಮಂತ್ ನಾಯಕ್ ಅವರಿಗೆ, ಲಕ್ಷ್ಮಣ್ ಅವರಿಗೆ, ನಾಗೇಂದ್ರಪ್ಪ ಅವರಿಗೆ, ಮಹೇಂದ್ರ ಅವರಿಗೆ, ನಿವೇದಿತಾ ಮೇಡಮ್ ಅವರಿಗೆ, ಶ್ರೀ ಗೀತಾ ಮೇಡಮ್ ಅವರಿಗೆ,
ನನಗೆ ಅತಿ ಹೆಚ್ಚು ಮತನೇ. ನಾನು ಸೋತಿಲ್ಲ, ನಾನು ಗೆದ್ದಿದ್ದೀನಿ. ಯಾಕೆಂದರೆ ನನ್ನ ತಂಡದಿಂದ 11 ಜನ ಗೆದ್ದಿದ್ದಾರೆ. ನನಗೆ ಅದಕ್ಕಿಂತ ಹೆಮ್ಮೆ ಇನ್ಯಾವುದು ಇನ್ನೇನಿಲ್ಲ. ನಮ್ಮ UD Narasimhaiah sir ಆಗ್ಬೋದು, ಕೃಷ್ಣಕುಮಾರ್ ಸರ್ ಆಗ್ಬೋದು, ಮತ್ತು ನಮ್ಮ ಹಾಲಿ ಅಧ್ಯಕ್ಷರಾದ ಹನುಮೇಗೌಡರು ಸರ್ ಆಗ್ಬೋದು, ಮತ್ತು ನಮ್ಮ ಗುರುಸ್ವಾಮಿ ಸರ್ ಆಗ್ಬೋದು, ನಾಗಭೂಷಣ್ಣು, ಕಾಂತರಾಜು, ಮತ್ತು ಹೇಮಂತ್ ನಾಯ್ಕ್ ಅವ್ರು ಆಗ್ಬೋದು, ನಮ್ಮ ನಿವೇದಿತಾ ಮೇಡಮು, ಗೀತಾ ಮೇಡಮ್ಮು, ಪ್ರಜ್ಞಾ ಮೇಡಮ್ಮು, ಪ್ರತಿಯೊಬ್ಬರೂ ನಮ್ಮ ಜೊತೆಗೆ ಇದ್ದು ಇಷ್ಟು ಮಟ್ಟಿಗೆ ಅವ್ರ ಜೊತೆಯಲ್ಲಿ ಅವರ ಒಂದು ಅಣ್ಣ ತಮ್ಮನ ಥರ ನನ್ನನ್ನು ಇಟ್ಕೊಂಡು ಆ ಜೊತೆಯಲ್ಲಿ ಎಲ್ಲರೂ ಅವ್ರು ಕ್ಯಾನ್ವಾಸ್ ಮಾಡಿ ಇಡೀ ಇಷ್ಟು ಮತಗಳು ಕೊಡಿಸ್ಬೇಕು ಅಂದರೆ ಏನು ಅಷ್ಟೇನು ಈಸಿ ಇಲ್ಲ. ಹಾಗಾಗಿ ಇಡೀ 11 ಜನ ನಾವು ಗೆದ್ದಿಲ್ಲ, 13 ಜನನೂ ನಾವು ಗೆದ್ದಿದ್ದೀವಿ. ನಿಮ್ಮೊಂದಿಗೆ ನಾವಿದ್ದೀವಿ. ನಿಮ್ಮೊಂದಿಗೆ ನಮ್ಗೆ ಇಷ್ಟು ಸಹಕಾರ ಕೊಟ್ಟಿದ್ದೀರಾ. ನಾನು ಇದಕ್ಕೆ ನಾನು ನಿಮಗೆ ಕೃತಜ್ಞತೆ ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಏನು ಸಚಿವಾಲಯ ಮತ್ತು ವಿಧಾನಸಭೆ ಸಚಿವಾಲಯ, ವಿಧಾನ ಪರಿಷತ್ ಸಚಿವಾಲಯ, ಮಾನ್ಯ ಲೋಕಾಯುಕ್ತ ಸಚಿವಾಲಯ ಹಾಗೂ ರಾಜ್ಯ ಲೆಕ್ಕಪತ್ರ ಇಲಾಖೆಯ ಎಲ್ಲ ಅಧಿಕಾರಿ ಮತ್ತು ನೌಕರರ ಗೆಲುವು, ಪಾರದರ್ಶಕತೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂಥ ಒಂದು ಪ್ರತಿಫಲ ತಾವೊಂದು ಈ ಒಂದು ಮತ ನೀಡಿ ಏನು ಪಾರದರ್ಶಕತೆಯಿಂದ ಮಾಡಿದಂಥ ಏನೇ ಅಪಪ್ರಚಾರ ಮಾಡಿದ್ರು ಸಹ ಒಂದು ಕೆಲಸ ಮಾಡಿದ್ದಕ್ಕೆ ಒಂದು ತಂಡಕ್ಕೆ ಸಂಪೂರ್ಣವಾಗಿ ತಾವೊಂದು ಜಯವನ್ನು ಕೊಟ್ಟಿದ್ದೀರಾ. ನಾನು ಎಂದೆಂದಿಗೂ ಚಿರಋಣಿ. ನಾನು ಹೆಚ್ಚು ಹೆಚ್ಚು ಮಾತಾಡೋಕ್ಕಿಂತ ಕೆಲಸ ಜಾಸ್ತಿ ಮಾಡೋಂಥ ಒಂದು ವ್ಯಕ್ತಿ. ಈ ಒಂದು ನೀವು ಏನು ನಮ್ಮ ಒಂದು ತಂಡದ ಮೇಲೆ ಒಂದು ವಿಶ್ವಾಸ ಇಟ್ಟಿದ್ದೀರಿ, ನಾವು ಅದಕ್ಕೆ ಸಂಪೂರ್ಣವಾಗಿ ನಾವು ಮುಂದಿನ ದಿನಗಳಲ್ಲಿ ನಾವು ಏನು ಆಶ್ವಾಸನೆಗಳನ್ನ ಕೊಟ್ಟಿದ್ದೀವಿ ಅದನ್ನ ಸಂಪೂರ್ಣವಾಗಿ ಪೂರೈಸೋಕ್ಕೆ ನಾವು ಬದ್ಧ ಆಗಿರ್ತೀನಿ. ಎಲ್ರಿಗೂ ಮತ್ತೊಮ್ಮೆ ಈ ಒಂದು ಗೆಲುವು ನಿಮ್ಮೆಲ್ಲರ ಗೆಲುವು, ಪ್ರಾಮಾಣಿಕತೆ ಗೆಲುವು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಚುನಾವಣೆಯಲ್ಲಿ 1998ರಲ್ಲಿ ನಡೆದಂಥ ಚುನಾವಣೆಯಿಂದ ಇಲ್ಲಿವರೆಗೂ ನಾವು ನಮ್ಮ ತಂಡದ ಅಭ್ಯರ್ಥಿಗಳೇ ಆಗಿದ್ದೀವಿ. ನಾವೇ ಆಡಳಿತ ನಡೆಸ್ಕೊಂಡ್ ಬಂದಿದ್ದೀವಿ, ನಮ್ಮ ಟೀಮೇ. ಹಿಂದೆ UD ನರಸಿಂಹಯ್ಯವರು, ಕೃಷ್ಣಕುಮಾರ್ ಮಾರ್ಗದರ್ಶನದಲ್ಲಿ, ನಮ್ಮ ಗುರುಸ್ವಾಮಿಯವರು, ನಮ್ಮ ಹನುಮೇಗೌಡರ ನಾಯಕತ್ವದಲ್ಲಿ ನಡೆದಂಥ ಈ ಚುನಾವಣೆ ಅಭೂತಪೂರ್ವ ಅಂತ ಗೆಲುವು ಇದು. ಇದು ಇತಿಹಾಸವನ್ನು ಒಂದು ಸೃಷ್ಟಿ ಮಾಡಿದೆ. 13ಕ್ಕೆ 11 ಜನ ನಮ್ಮ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಎಲ್ಲ ನಮ್ಮ ಸ್ನೇಹಿತರೆಲ್ಲ ಗೆದ್ದಿದ್ದಾರೆ. ಇದಕ್ಕೆ ನಾನು ನಮ್ಮ ಸಚಿವಾಲಯದ ಎಲ್ಲ ಜನತೆಗೂ ನಾನು ನಮಸ್ಕಾರ ಮಾಡ್ತೀನಿ. ಮೊದಲನೇದಾಗಿ ಅವ್ರ ಪಾದ ಕಮಲಗಳಿಗೆಲ್ಲ ನಮಸ್ಕಾರ ಮಾಡ್ತೀನಿ. ಯಾಕೆಂದರೆ ಹನುಮೇಗೌಡರ ಮೇಲೆ ಇಟ್ಟಂಥ ವಿಶ್ವಾಸ, ಹನುಮೇಗೌಡರ ಮೇಲೆ ಇಟ್ಟಂಥ ಪ್ರೀತಿಗೆ ಈ ಗೆಲುವು ಬಂದಿದೆ. ನೀವೆಲ್ಲ ನಾವು ಸಚಿವಾಲಯ ಜನತೆಗೆ ನಾವು ಚಿರಋಣಿಯಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಾವು ಕೊಟ್ಟಂಥ ಭರವಸೆಗಳನ್ನು ನಮ್ಮ ಅಧ್ಯಕ್ಷರು ಈಡೇರಿಸ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಅಭೂತಪೂರ್ವ ಗೆಲುವು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಬಹಳ ಖುಷಿ ಆಗ್ತಾ ಇದೆ. ಎಲ್ಲ ಮತ ಬಾಂಧವರಿಗೂ ನಮ್ಮ ಅನಂತ ಅನಂತ ಧನ್ಯವಾದಗಳು. ಯಾಕೆಂದರೆ ಫಸ್ಟ್ ಟೈಮ್ ನಿಂತವ್ರು ನಾವು. ನಿಜ 1,500 ಓಟ್ಗಳಂದರೆ ಭಾರಿ ಟಕ್ಕರ್ ಕೊಟ್ವಿ ಅನ್ಸತ್ತೆ ನಿಜ. ಇದು ಇಷ್ಟು ಸಣ್ಣ ವಯಸ್ಸಿಗೆ ನಮ್ಮನ್ನು ನಂಬಿಕೆ ಇಟ್ಟು ಈ ಒಂದು ತಂಡದಲ್ಲಿ ನಮ್ಮನ್ನು ಏನು, ಯಾಕೆಂದರೆ ನಾವು ಇನ್ನೂ ಶಿಶು, ನಾವು ಇಷ್ಟು ಓಡಬಲ್ವಿ ಅನ್ನೋ ನಂಬಿಕೆ ಇಟ್ಟು ನಮ್ಮನ್ನು ತಂಡದಲ್ಲಿ ಸೇರಿಸ್ಕೊಂಡ್ರಲ್ಲ, ಅದಕ್ಕೆ ಧನ್ಯವಾದ ಹೇಳ್ತೀನಿ. ಹನುಮೇಗೌಡರು ಸರ್, ನಿಮ್ಮ ವಿಶ್ವಾಸವನ್ನು ಉಳಿಸ್ಕೋತೇವೆ. ಹಾಗೆ ನಾವೇನು ಭರವಸೆಗಳನ್ನು ಕೊಟ್ಟಿದ್ದೇವೆ ಅದನ್ನೆಲ್ಲ ಈಡೇರಿಸುವ ಪ್ರಯತ್ನ ಹಾಗೂ ಇನ್ನೂ ಹೊಸ ಹೊಸ ಯೋಜನೆಗಳು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ. ಹಾಗೂ ಹೊಸ ನಮ್ಮ ನೌಕರರಿಗೆ ಏನು ಸಹಾಯ ಆಗಬೇಕೋ ಅದರ ನಿಟ್ಟಿನಲ್ಲಿ ನಾವು ಕಾರ್ಯವನ್ನು ನಿರ್ವಹಿಸ್ತೇವೆ ಅಂತ ಹೇಳ್ತಾ, ಎಲ್ಲ ಮತ ಬಾಂಧವರಿಗೂ ನಮ್ಮ ಲೋಕಾಯುಕ್ತ ಇರ್ಬೋದು, ವಿಧಾನಸಭೆ, ವಿಧಾನ ಪರಿಷತ್ತು, ರಾಜ್ಭವನ್, ನಾವು ಎಲ್ಲೆಲ್ಲಿ ಹೋಗಿ ಮತಯಾಚನೆ ಮಾಡಿದ್ದೇವೆ ಅಲ್ಲಿ ಎಲ್ಲ ನೌಕರರು ಏನು ಪಾಸಿಟಿವ್ ರಿಪ್ಲೈ ಕೊಟ್ಟಿದ್ರು ಅದರ ಉತ್ತರ ಈಗ ಇಲ್ಲಿದೆ. ಎಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಧನ್ಯವಾದಗಳು.
ಸಂಘದ ಆಡಳಿತ ಮಂಡಳಿಯ 2025-30ನೇ ಸಾಲಿಗೆ ನಡೆದಂಥ ಚುನಾವಣೆ ಇದು. ನಮ್ಮ ಸಹಕಾರ ಸಂಘದಲ್ಲಿ 2964 ಜನ ವೋಟರ್ಸ್ ಇದ್ದರು, ಸದಸ್ಯರುಗಳು. ಆ ಸದಸ್ಯರು ಇವತ್ತು ನಮಗೆ ಅತ್ಯದ್ಭುತವಾದಂಥ ಗೆಲುವನ್ನು ನಮಗೆ ಕೊಟ್ಟಿದ್ದಾರೆ. 13 ಜನಕ್ಕೆ ನಡೆದಂಥ ಚುನಾವಣೆಯಲ್ಲಿ 11 ಜನರನ್ನ ಗೆಲ್ಲಿಸಿದ್ದಾರೆ. ಇನ್ನು ಇಬ್ಬರನ್ನು ಕೂಡ ಗಣನೀಯ ಮತಗಳನ್ನು ನೀಡಿ ನಮಗೆ ಸಂಪೂರ್ಣವಾಗಿ ಒನ್ ಸೈಡೆಡ್ ಚುನಾವಣೆನ ಇವತ್ತು ನಮಗೆ ಆ ಗೆಲುವನ್ನು ಕೊಟ್ಟಿದ್ದಾರೆ. ಫಲಿತಾಂಶವನ್ನು ಇವತ್ತು ಕರ್ನಾಟಕ ಸರ್ಕಾರ ಸಚಿವಾಲಯ, ಕರ್ನಾಟಕ ವಿಧಾನಸಭೆ ಮತ್ತು ಕರ್ನಾಟಕ ವಿಧಾನ ಪರಿಷತ್ತು, ಕರ್ನಾಟಕ ಲೋಕಾಯುಕ್ತ ಮತ್ತು ಆರ್ಚಿವ್ಸ್ ಇಲಾಖೆಯ ಎಲ್ಲ ನೌಕರರಿಗೂ ನಾನು ಈ ಗೆಲುವನ್ನು ಅರ್ಪಿಸೋದಕ್ಕೆ ಬಯಸ್ತೀನಿ. ಮತ್ತು ಇದು ನಾಯಕತ್ವ ಅನ್ನುವಂಥ ಪ್ರಶ್ನೆ ಬಂದಾಗ ಹನುಮೇಗೌಡರು ಒಂದು ಬಿಳಿ ಕಾಗದ ಇದ್ದಾಗೆ, ಪ್ರಾಮಾಣಿಕ ವ್ಯಕ್ತಿ, ಕಷ್ಟದಿಂದ ಮೇಲೆ ಬಂದು ನೌಕರರ ಮಧ್ಯೆನೇ ಜೊತೆಲಿದ್ದು ಇವತ್ತು ಅವ್ರಿಗೆ ಈ ಸ್ಥಾನಮಾನ ಸಿಕ್ಕಿರುವಂಥದ್ದು. ಇದು ಸಹಿಸಲಾರ್ದಂಥ ಕೆಲವು ನನ್ನ ಸ್ನೇಹಿತರುಗಳೇ, ನನ್ನೊಟ್ಟಿಗೆ ಇದ್ದಂಥವ್ರೆ ಅವರು. ಅಸೂಯೆ ಪಡೋದನ್ನ ಬಿಟ್ಟು ನಾವಿಂಥ ಕೆಲಸ ಮಾಡ್ತೀವಿ ಅಂತ ಮುಂದೆ ಹೋಗಿದ್ರೆ ಬಹುಶಃ ಅವ್ರಿಗೊಂದು ನಾಲ್ಕೈದು ಸೀಟ್ ಬರ್ತಾ ಇತ್ತೇನೋ. ಆದರೆ ಹನುಮೇಗೌಡರ ಮೇಲೆ ಕೆಸರನ್ನ ಎರಚುವಂಥ ಕೆಲಸನ ಅವರು ಮಾಡಿದ್ರು. ಆಡಳಿತ ಮಂಡಳಿ ಮೇಲೆ ತಪ್ಪು ತಪ್ಪು ಸುಳ್ಳು ಸುಳ್ಳುಗಳನ್ನು ಹೇಳ್ತಾ ಬಂದರು. ಆದರೆ ಪ್ರಜ್ಞಾವಂತ ನೌಕರರು ಇವತ್ತು ನಮ್ಮ ಕಡೆಗೆ ಗೆಲುವನ್ನು ಕೊಟ್ಟಿದ್ದಾರೆ. ಅವರಿಗೆ ಎಷ್ಟು ಅವ್ರ ಋಣ ತೀರ್ಸೋಕ್ಕೆ ನಮ್ಮ ಕೈಲಿ ಸಾಧ್ಯ ಇಲ್ಲ. ಆದರೆ ನಾವು ಏನು ಭರವಸೆಗಳನ್ನು ಕೊಟ್ಟಿದ್ದೀವಿ ಅದನ್ನು ಕೆಲವೇ ವರ್ಷಗಳಲ್ಲಿ, ಅಂದರೆ 2-3 ವರ್ಷಗಳಲ್ಲಿ ಅದಷ್ಟು ಭರವಸೆಗಳನ್ನು ಈಡೇರಿಸಿ ಮುಂದಿನ 2030ರ ಚುನಾವಣೆಗೂ ಹನುಮೇಗೌಡರ ನೇತೃತ್ವದಲ್ಲೇ ನಾವು ಚುನಾವಣೆಗೆ ಹೋಗ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ, ಇವತ್ತು ಎಲ್ಲ ಮಾಧ್ಯಮ ಮಿತ್ರರು ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೆ ನಮ್ಮೊಟ್ಟಿಗೆ ನೀವು ಬಂದಿದ್ದೀರಿ. ನಿಮ್ಮೆಲ್ರಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಇಷ್ಟು ಸಾವಿರ ಜನ ಮಹಿಳೆಯರಿದ್ರೂ ಕೂಡ ಸಚಿವಾಲಯದಲ್ಲಿ ನನ್ನನ್ನು ಗುರುತಿಸಿ ಪದಾಧಿಕಾರಿಗಳು ಒಂದು ಅವಕಾಶವನ್ನು ಕೊಟ್ಟಿದ್ದಕ್ಕಾಗಿ ಮೊದಲಿಗೆ ನಾನು ಅವರಿಗೆ ಚಿರಋಣಿಯಾಗಿರ್ತೇನೆ. ಹಾಗೆ ನನ್ನನ್ನು ನಂಬಿ ನನಗೆ ವೋಟ್ ಮಾಡಿದಂತಹ ಎಲ್ಲ ಸಹೃದಯಿ ಸಹಕಾರಿ ಬಂಧುಗಳಿಗೆ ಧನ್ಯವಾದಗಳು. ನೀವು ನನಗೆ ಕೊಟ್ಟಿರುವಂತಹದ್ದು ಅಧಿಕಾರ ಅಲ್ಲ, ಜವಾಬ್ದಾರಿ. ಆ ಜವಾಬ್ದಾರಿಯನ್ನ ನಾನು ಚಾಚು ತಪ್ಪದ ಹಾಗೆ ಪ್ರಾಮಾಣಿಕತೆಯಿಂದ ನಿಭಾಯಿಸ್ತೀನಿ ಅಂತ ಈ ಮೂಲಕ ನಿಮಗೆ ಮಾತು ಕೊಡ್ತಾ ಇದ್ದೇನೆ. ನಾನು ಯಾವಾಗಲೂ ನಿಮಗೆ ಕೃತಜ್ಞಳಾಗಿದ್ದೇನೆ ಅಂತ ಹೇಳ್ತಾ ಧನ್ಯವಾದಗಳು.
ದಿನ ಚುನಾವಣೆಯಲ್ಲಿ ನಮ್ಮ ಸಹಕಾರ ಸಂಘದ ಚುನಾವಣೆಗೆ ನೀವೆಲ್ಲರೂ ನಮ್ಮನ್ನು ಸ್ಪಂದಿಸಿದ್ದೀರಾ ಅಂತ ನಾನು ಭಾವಿಸ್ತೇನೆ. ನಮ್ಮ ಅಧ್ಯಕ್ಷರು ಹಾಗೂ ನಾವು ಮಾಡಿದಂಥ ಕೆಲಸ, ಕಡಿಮೆ ಅವಧಿಯಲ್ಲಿ ಮಾಡಿದಂಥ ಕೆಲಸಗಳನ್ನು ಮೆಚ್ಚಿ ಇವತ್ತು ನಮ್ಮ ಸದಸ್ಯ ಬಂಧುಗಳೆಲ್ಲ ನಮಗೆ ವಿಜಯ ತಂದುಕೊಟ್ಟಿದ್ದಾರೆ ಅಂತಲೇ ನಾನು ಭಾವಿಸ್ತೇನೆ. ನಾವೇನು ನೌಕರರೇ, ಸಹಕಾರಿ ಮಿತ್ರರೇ, ಮುಂದಿನ ನಾವೇನು ನಿಮಗೆಲ್ಲ ಭರವಸೆ ಕೊಟ್ಟಿದ್ದೀವಿ, ಖಂಡಿತ ಇದನ್ನು ನಿಮ್ಮ ಮುಂದೆ ತಂದು ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ನಮ್ಮ ತಂಡ ಕಾರ್ಯನಿರ್ವಹಿಸುತ್ತೆ ಅಂತ ನಾನು ನಿಮ್ಮೆಲ್ಲರಲ್ಲೂ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು. ನಿಮ್ಮ ಗೆಲುವು ಇದು ಸಹಕಾರಿ ಮಿತ್ರರೇ, ನಿಮ್ಮೆಲ್ಲರ ಗೆಲುವನ್ನ ಇವತ್ತು ನೀವು ನಿಮ್ಮಲ್ಲಿ ನಮಗೆ ತಂದುಕೊಟ್ಟಿದ್ದೀರಾ. ನಿಮ್ಗೆಲ್ಲರಿಗೂ ಜಯವಾಗಿದೆ. ಜೈ ನಮ್ಮ ಸಹಕಾರ ಮಿತ್ರರಿಗೆಲ್ಲರಿಗೂ ಜಯವಾಗಲಿ ಅಂತ ನಾನು ಘೋಷಿಸ್ತೇನೆ. ಧನ್ಯವಾದ.